Kumaraswamy layout parking ವಿಚಾರಕ್ಕೆ ಗಲಾಟೆ ಕೇಸ್, ದಕ್ಷಿಣ ವಿಭಾಗ ಪ್ರಭಾರ ಡಿಸಿಪಿ ಶಿವಪ್ರಕಾಶ್ ದೇವರಾಜ್ ಹೇಳಿಕೆ. ಇಪ್ಪತ್ನಾಲ್ಕರ ರಾತ್ರಿ ಏಳು ಮೂವತ್ತರ ಸುಮಾರಿಗೆ ಪ್ರಗತಿಪುರದಲ್ಲಿ ಅಕ್ಕಪಕ್ಕದ ಮನೆಯವರಿಗೆ ಗಲಾಟೆಯಾಗಿದೆ. ಸುಕುಮಾರ್ ಎಂಬುವರು ಪಕ್ಕದ ಮನೆಯವರ ವಿರುದ್ಧ ದೂರು ಕೊಟ್ಟಿದ್ದಾರೆ. ಸೈಯದ್ ತಾಹಾ ಮತ್ತು ಹದಿನೈದು ಹದಿನೈದು ಜನರ ವಿರುದ್ಧ ದೂರು ದಾಖಲಾಗಿರುವಂತದ್ದು. ಘಟನೆ ಸಂಬಂಧ ಮೂವರನ್ನ ಬಂಧಿಸಲಾಗಿದೆ. ಹಲ್ಲೆ ಬೆದರಿಕೆ, ಅತಿಕ್ರಮ ಪ್ರವೇಶ, ಮಹಿಳೆಯರ ಮೇಲೆ ಹಲ್ಲೆ ಅಡಿ ಕೇಸು ದಾಖಲಿಸಿದ್ದೀವಿ. ಸದ್ಯಕ್ಕೆ ಬಂದೋಬಸ್ತ್ ಹಾಕಿದ್ದೀವಿ, ಯಾವುದೇ ಗಲಾಟೆ ಆಗದಂತೆ ತಡೆದಿದ್ದೀವಿ. ಆರೋಪಿತರು, ಸ್ಥಳೀಯರು, ಹಲ್ಲೆಗೊಳಗಾದವರು ಎಲ್ಲರ ಹೇಳಿಕೆಯನ್ನ ದಾಖಲಿಸ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಸುಮಾರು ಏಳುವರೆ ಗಂಟೆಗೆ ಪ್ರಗತಿಪುರ, ನಮ್ಮ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಪ್ರಗತಿಪುರದಲ್ಲಿ ಅಕ್ಕಪಕ್ಕ ಮನೆಯವರಿಗೆ ಒಂದು ಜಗಳ ಆಗುತ್ತೆ. ಈ ಸಂಬಂಧಪಟ್ಟ crime number eighty six bar two thousand twenty four section one forty three, one forty seven, one forty nine, three twenty three, three fifty four ಮತ್ತು four forty eight, five nought four, five nought six sections ನಾವು ಕೇಸು ದಾಖಲೆ ಮಾಡ್ತೀವಿ. ಇದರಲ್ಲಿ ಫಿರ್ಯಾದಿ ಬಂದು ಸುಕುಮಾರ್. ಇವರು ಕೊಟ್ಟಿದ್ದ ಕಂಪ್ಲೇಂಟ್ ಪ್ರಕಾರ ಇವರ ಪಕ್ಕದ ಮನೆಯಲ್ಲಿ ಬಾಡಿಗೆ ಇರುವಂಥ ಅಫ್ರೀದ್ ಪಾಷಾ, ಸೈಯದ್ ತಾಹ ಮತ್ತು ಒಂದು ಹದಿನೈದು ಜನರು ಸೇರಿ ಆಟೋ ಪಾರ್ಕಿಂಗ್ ವಿಚಾರಕ್ಕೆ ಅವ್ರು ಬಂದು ಜಗಳ ಮಾಡಿ ತಲ್ಲಬ್ ಅವರು ಎಲ್ಲರನ್ನೂ ಕೈಯಿಂದ ಹೊಡೆದು ಗಾಯ ಮಾಡಿಸಿರುವಂಥ ಒಂದು ಕಂಪ್ಲೇಂಟ್ ಇದು ಮಾಡ್ತಾರೆ. ಈ ಸಂಬಂಧಪಟ್ಟ ನಾವು ಇಮಿಡಿಯೇಟ್ ನಮ್ಮ ಪೊಲೀಸರಲ್ಲಿ ಹೋಗಿ ಎಲ್ಲ ವಿಚಾರಣೆ ಮಾಡಿ ಅವ್ರ ಸ್ಟೇಟ್ಮೆಂಟ್ ತಗೊಂಡು ನಾವು ಕೇಸ್ ದಾಖಲೆ ಮಾಡಿದ್ದೀವಿ. ಸೊ ಇದರಲ್ಲಿ ಇನ್ನೂ ಸ್ಟೇಟ್ಮೆಂಟ್ ತಗೊತಾ ಇದ್ವಿ, ಯಾಕೆಂದರೆ ತ್ರೀ ಫಿಫ್ಟಿ ಫೋರ್ ಇರೋದ್ರಿಂದ ತ್ರೀ ಫಿಫ್ಟಿ ಫೋರ್ ಮತ್ತು ಟ್ರೆಸ್ ಪಾಸ್ ಫೋರ್ ಫಾರ್ಟಿ ಏಯ್ಟ್ ಇರೋದ್ರಿಂದ ಏನಾಗಿದೆ, ಬೇರೆಯವರು ಯಾರಿದ್ದಾರೆ ಅಂತ ಒಂದು ನಾವು ಸ್ಟೇಟ್ಮೆಂಟ್ ಪ್ರಕಾರ ತಗೊತೀವಿ. ಮತ್ತು ನಿನ್ನೆ ಒಂದು ವಿಡಿಯೋ ಕೂಡ ಒಂದು ವೈರಲ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದರಲ್ಲಿ ಬೇಸಿಕಲಿ ಒಂದು ನಮಾಜ್ ಬಿಡುವ ಟೈಮಲ್ಲಿ ಮುಸ್ಲಿಂ ಸಮುದಾಯದವರು ಅಲ್ಲಿ ಬಂದ್ರಿಂದ ಅದೊಂದು ಜಾಸ್ತಿ ಜನರು ಸೇರಿದಂತೆ ನಮಗೆ ಕಂಡು ಬಂದಿದೆ. ಆದರೆ ಅವರು ನಮ್ಮ ವಿಕ್ಟಿಮ್ ಯಾರಿದ್ದಾರೆ, ಫಿರ್ಯಾದಾರರು ಯಾರು, ಅವ್ರ ಹೇಳಿಕೆ ಪ್ರಕಾರನೇ ಅವರೆಲ್ಲರೂ ಇನ್ವಾಲ್ವ್ ಇಲ್ಲ, ಬಟ್ ಕೆಲವರು ಮಾತ್ರ ಇವ್ರು ಜಗಳ ಇದ್ದಾರೆ, ಬೇರೆದವರೆಲ್ಲರೂ ನೋಡಲಿಕ್ಕೆ ಆನ್ಲುಕರ್ಸ್ ಇದ್ದಾರೆ, ನೋಡಲಿಕ್ಕೆ ಬಂದಿದ್ದಾರೆ ಅಂತ ಒಂದು ನಮಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಈಗ ಸದ್ಯಕ್ಕೆ ಅಲ್ಲಿ ನಾವು ಬಂದೋಬಸ್ತ್ ಹಾಕಿ ಪಿಕೆಟಿಂಗ್ ಹಾಕಿದ್ದೀವಿ. ಮತ್ತು ಯಾವ ಥರ ಮುಂಚೆ ಮುಂದೆ ಏನೋ ಥರ ಘಟನೆ ಆಗಬಾರ್ದಂತೆ ನಾವು ಮುಂದುವರ್ಸ್ತೀವಿ. ಇಲ್ಲ, ನಾನು ಈಗ ಜಸ್ಟ್ ಅಲ್ಲಿ ಮಾತಾಡ್ಸ್ಕೊಂಡು ಬಂದೆ. ಅವ್ರ ಕಂಪ್ಲೇಂಟ್ ಪ್ರಕಾರ, ಕಂಪ್ಲೇಂಟ್ ಅಲ್ಲಿ ಇರ್ಬೋದು, ಬೇರೆ ಹೇಳಿಕೆದಲ್ಲಿ ಇಲ್ಲಿವರೆಗೂ ಆ ಥರ ಯಾವುದು ಕೂಡ ಇದು ನಮಗೆ ಹೇಳಿಕೆ ಕೊಟ್ಟಿಲ್ಲ. ಆ ಥರ ಏನೋ ಹೇಳಿಕೆ ಕೊಟ್ಟಿದ್ರೆ ಅದು ಹೇಳಿಕೆ ತಗೊಂಡು ಒನ್ ಸಿಕ್ಸ್ಟಿ ಒನ್ ಪ್ರಕಾರ ನಾವು ನಾವು ಕೇಸ್ ಫೈಲಲ್ಲಿ ಹಾಕೊಂಡು ಏನು ಮಾಡಬೇಕು ಅಂತ ಒಂದು ವಿಚಾರಣೆ ಮಾಡ್ತೀವಿ. ಬಟ್ ಈಗ ಸದ್ಯಕ್ಕೆ ಆ ಥರ ಅಂತೂ ನಮಗೆ ಹೇಳಿಕೆ ಕೊಟ್ಟಿಲ್ಲ ಯಾರು.
ಸರ್, ಗಲಾಟೆ ಉಂಟಾಗಿದ್ದು ಆಟೋ ಪಾರ್ಕಿಂಗ್ ವಿಚಾರ ಅಂತ ಹೇಳ್ತಿದ್ರೆ, ಅದಕ್ಕೆ ಮೊದಲು ಆ ಪಾರ್ಕ್ ಮಾಡೋ ಸಮಯ ಸಂದರ್ಭದಲ್ಲಿ ಆ, ಸುಕುಮಾರ್ ಒಂದು ಏಟ್ ಹೊಡೆದಿದ್ರು ಅಂತೇಳಿ ಒಂದು ಆರೋಪ ಇದೆ ಸರ್. ಅದು.
ಅದು ಅವ್ರದ್ದು ಕೂಡ ಅಪೋಸಿಟ್ನವ್ರದ್ದು ಕೂಡ ನಾವು ಹೇಳಿಕೆ ತಗೊಂತೀವಿ. ಅವ್ರ ಕಡೆಯಿಂದ ನಾವು ಸಿ ಸಿ ಟಿ ವಿ ಕೂಡ ನೋಡ್ತಾ ಇದ್ದೀವಿ. ಸುತ್ತಮುತ್ತ ಇರುವಂಥ ಎಲ್ಲರದ್ದು ಹೇಳಿಕೆಗಳು ವಿಚಾರಣೆ ಮಾಡ್ತೀವಿ. ಇವ್ರ ಕಡೆಯಿಂದ ಕೂಡ ಏನಾದರೂ ಜಗಳ ಆಗಿದೆ ಅಂದರೆ ಅವ್ರ ಕಂಪ್ಲೇಂಟ್ ಕೊಟ್ಟಿದ್ರೆ ನಾವು ಅದು ಎಫ್ ಐ ಆರ್ ಮಾಡ್ತೀವಿ, ಕೌಂಟರ್ ಕಂಪ್ಲೇಂಟ್. ಬಟ್ ಇಲ್ಲಿವರೆಗೆ ನಮ್ಗೆ ಕೊಟ್ಟಿಲ್ಲ, ಕೊಟ್ಟಿದ್ರೆ ನಾವು ಮಾಡ್ತೀವಿ.